ಕೆಳಗಿನವರಲ್ಲಿ ಯಾರು ನ್ಯಾಟೋನ ನೂತನ ಪ್ರಧಾನ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ? A Miley Cyrus, B Morne Morkel, C Albert Quill, D Mark Rutte. ಸರಿಯಾದ ಉತ್ತರ ಡಿ ಮಾರ್ಕ್ ಕುಟ್ಟೆ. ಇವರು ನ್ಯಾಟೋನ ನೂತನ ಪ್ರಧಾನ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸಿಕೊಂಡಿದ್ದಾರೆ. ಹಿಮಾಚಲ ಪ್ರದೇಶದ ಯಮುನಾ ಪರ್ವತದ ಮೇಲೆ ಈ ಕೆಳಗಿನವರಲ್ಲಿ ಯಾರು ತ್ರಿವರ್ಣ ಧ್ವಜವನ್ನು ಹಾರಿಸಿದ್ದಾರೆ? A Abhineet Maurya, B Ashish Singh, C Rakesh Sharma, D Yashwant Nayak. ಸರಿಯಾದ ಉತ್ತರ ಅಭಿನೀತ್ ಮೌರ್ಯ. ಇವರು ಯಮುನಾ ಪರ್ವತದ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಿದ್ದಾರೆ. ಕೆಳಗಿನವುಗಳಲ್ಲಿ ಭಾರತದ ಮೊದಲ ಆಕ್ಸಿಜನ್ ಬರ್ಡ್ ಪಾರ್ಕನ್ನು ಎಲ್ಲಿ ಉದ್ಘಾಟಿಸಲಾಗಿದೆ? A Uttar Pradesh, B Maharashtra, C Kerala, D Uttarakhand. ಸರಿಯಾದ ಉತ್ತರ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಭಾರತದ ಮೊದಲ ಆಕ್ಸಿಜನ್ ಬರ್ಡ್ ಪಾರ್ಕನ್ನು ಉದ್ಘಾಟಿಸಲಾಗಿದೆ. ಭಾರತದಲ್ಲಿ ಕ್ರೂಸ್ ಪ್ರವಾಸೋದ್ಯಮವನ್ನು ಉತ್ತೇಜಿಸಲು ಈ ಕೆಳಗಿನ ಯಾವ ಮಿಷನ್ಗಳನ್ನು ಪ್ರಾರಂಭಿಸಲಾಗಿದೆ? A Cruise Neela Mission, Cruise Bharat Mission, Cruise Vihar Mission, Cruise Jalayaan Mission. ಸರಿಯಾದ ಉತ್ತರ ಕ್ರೂಸ್ ಭಾರತ್ ಮಿಷನನ್ನು ಪ್ರವಾಸೋದ್ಯಮವನ್ನು ಉತ್ತೇಜಿಸಲು ಪ್ರಾರಂಭಿಸಿದೆ. ಕೆಳಗಿನವರಲ್ಲಿ ಯಾರು ಲಾರಾ the England Chronicles ಎಂಬ ಪುಸ್ತಕವನ್ನು ಬರೆದಿದ್ದಾರೆ? A Don Walker, B Katie Wall, C Abhijit Bansal, D Phil Walker. ಸರಿಯಾದ ಉತ್ತರ ಫಿಲ್ ವಾಕರ್. ಇವರು ಲಾರಾ the England Chronicles ಎಂಬ ಪುಸ್ತಕವನ್ನು ಬರೆದಿದ್ದಾರೆ. IL ಮತ್ತು FS ಗ್ರೂಪ್ನ ಹೊಸ CMಡಿಯಾಗಿ ಇತ್ತೀಚೆಗೆ ಯಾರು ನೇಮಕಗೊಂಡಿದ್ದಾರೆ? A Nandkishore, B Saurabh Shah, C Anurag Jain, D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ನಂದಕಿಶೋರ್. ಇವರು IL ಮತ್ತು FS ಗ್ರೂಪ್ನ ಹೊಸ CMಡಿ ಆಗಿ ನೇಮಕಗೊಂಡಿದ್ದಾರೆ. ಕೆಳಗಿನ ಯಾವ ರಾಜ್ಯ ಸರ್ಕಾರಗಳು ಪ್ರತಿಷ್ಠಿತ ಟ್ರಾಮ್ ಸೇವೆಯನ್ನು ಸ್ಥಗಿತಗೊಳಿಸುತ್ತಿದೆ? A Arunachal Pradesh, B Assam, C Uttarakhand, D Paschim Bengal. ಸರಿಯಾದ ಉತ್ತರ ಪಶ್ಚಿಮ ಬಂಗಾಳ. ಇದು ಪ್ರತಿಷ್ಠಿತ ಟ್ರಾಮ್ ಸೇವೆಯನ್ನು ಸ್ಥಗಿತಗೊಳಿಸುತ್ತಿದೆ. ಕೆಳಗಿನ ಯಾವ ವಿಮಾನಯಾನ ಸಂಸ್ಥೆಗಳೊಂದಿಗೆ SBI card ಸಹ ಬ್ರ್ಯಾಂಡೆಡ್ ಕ್ರೆಡಿಟ್ ಕಾರ್ಡನ್ನು ಪ್ರಾರಂಭಿಸಿದೆ?
A Singapore Airlines, B Air India, C Malaysia Airlines, D Qatar Airways. ಸರಿಯಾದ ಉತ್ತರ ಸಿಂಗಾಪುರ್ ಏರ್ಲೈನ್ಸ್ ಜೊತೆಗೆ SBI card ಸಹ ಬ್ರ್ಯಾಂಡೆಡ್ ಕ್ರೆಡಿಟ್ ಕಾರ್ಡನ್ನು ಪ್ರಾರಂಭಿಸಿದೆ. ಕೆಳಗಿನವರಲ್ಲಿ ಯಾರು 27,000 ಅಂತಾರಾಷ್ಟ್ರೀಯ ರನ್ಗಳನ್ನು ವೇಗವಾಗಿ ಗಳಿಸಿದ ಆಟಗಾರರಾಗಿದ್ದಾರೆ? A Shikhar Dhawan, B Rohit Sharma, C Virat Kohli, D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ವಿರಾಟ್ ಕೊಹ್ಲಿ ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ 27,000 ರನ್ಗಳನ್ನು ವೇಗವಾಗಿ ಗಳಿಸಿದ್ದಾರೆ. ಕೆಳಗಿನವರಲ್ಲಿ ಯಾರಿಗೆ 25ನೇ ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಷ್ಟ್ರೀಯ ಪ್ರಶಸ್ತಿಯನ್ನು 2024ರಲ್ಲಿ ನೀಡಲಾಗಿದೆ? A KS Singh, B Akshay Sarin, C Varun Goyal, D Rajashree Birla. ಸರಿಯಾದ ಉತ್ತರ ರಾಜಶ್ರೀ ಬಿರ್ಲಾ ಇವರಿಗೆ 25ನೇ ಲಾಲ್ ಬಹದ್ದೂರ್ ಶಾಸ್ತ್ರಿ ರಾಷ್ಟ್ರೀಯ ಪ್ರಶಸ್ತಿಯನ್ನು 2024ರಲ್ಲಿ ನೀಡಲಾಗಿದೆ. ಕೆಳಗಿನವರಲ್ಲಿ ಯಾರು AFMS ಅಂದರೆ ಆರ್ಮ್ಡ್ ಫೋರ್ಸಸ್ ಮೆಡಿಕಲ್ ಸರ್ವಿಸ್ನ ಮೊದಲ ಮಹಿಳಾ ಡೈರೆಕ್ಟರ್ ಜನರಲ್ ಆಗಿದ್ದಾರೆ? A Amrit Mohan, B Pratima Singh, C Aarti Sarin, D Reena Singh. ಸರಿಯಾದ ಉತ್ತರ ಆರ್ತಿ ಸರಿನ್ ಇವರು AFMSನ ಮೊದಲ ಮಹಿಳಾ ಡೈರೆಕ್ಟರ್ ಜನರಲ್ ಆಗಿ ನೇಮಕಗೊಂಡಿದ್ದಾರೆ. ಈ ಕೆಳಗಿನ ಯಾವುದರಲ್ಲಿ 26ನೇ ನೀರು, ಶಕ್ತಿ, ತಂತ್ರಜ್ಞಾನ ಮತ್ತು ಪರಿಸರ ಪ್ರದರ್ಶನ 2024ರಲ್ಲಿ ಪ್ರಾರಂಭವಾಗಿದೆ? A Mumbai, B Dubai, C Goa, D Saudi Arabia. ಸರಿಯಾದ ಉತ್ತರ ದುಬೈಯಲ್ಲಿ ಪ್ರಾರಂಭವಾಗಿದೆ. ಕೆಳಗಿನ ಯಾವ ಕಂಪನಿಯ ಹೊಸ CEO ಆಗಿ ಭಾರತೀಯ ಮೂಲದ ರವಿ ಅಹುಜಾ ಅವರು ನೇಮಕಗೊಂಡಿದ್ದಾರೆ? A Sony Pictures Entertainment, B Instagram, C Boeing, D Microsoft. ಸರಿಯಾದ ಉತ್ತರ ಎ ಸೋನಿ ಪಿಕ್ಚರ್ಸ್ ಎಂಟರ್ಟೈನ್ಮೆಂಟ್ಗೆ ನೂತನ CEO ಆಗಿ ರವಿ ಅಹುಜಾ ಅವರು ನೇಮಕಗೊಂಡಿದ್ದಾರೆ. ವಿಶ್ವ ಸಸ್ಯಾಹಾರಿ ದಿನವನ್ನು ಇತ್ತೀಚೆಗೆ ಯಾವ ದಿನದಂದು ಆಚರಿಸಲಾಯಿತು? A October 2, B October 1, C September 30, D September 29. ಸರಿಯಾದ ಉತ್ತರ ಅಕ್ಟೋಬರ್ 1ರಂದು ವಿಶ್ವ ಸಸ್ಯಾಹಾರಿ ದಿನವನ್ನು ಆಚರಿಸಲಾಯಿತು. ಕೆಳಗಿನವುಗಳಲ್ಲಿ ಯಾವುದು 2024ರಲ್ಲಿ ಲಿಂಕ್ಡ್ಇನ್ನ ಸ್ಟಾರ್ಟಪ್ಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ? A Lucidity, B Sprinto, C Zepto, D ODA. ಸರಿಯಾದ ಉತ್ತರ ಜಿಪ್ಟೋ. ಇದು 2024ರಲ್ಲಿ ಲಿಂಕ್ಡ್ಇನ್ನ ಸ್ಟಾರ್ಟಪ್ಗಳ ಪಟ್ಟಿಯಲ್ಲಿ ಅಗ್ರಸ್ಥಾನದಲ್ಲಿದೆ.